ಸರ್, ಅರಸೀಕೆರೆ ಮತ್ತು ಹಾಸನ ಪ್ಯಾಸೆಂಜರಲ್ಲಿ ಟ್ರೈನಲ್ಲಿ ನೀವು ಈಗ ಪ್ರಯಾಣ ಮಾಡ್ತಾ ಇದ್ದೀರಾ. ಹೆಚ್ಚು ಕಮ್ಮಿ ಇವಾಗ ಅದು ಕುವೆಂಪು ಎಕ್ಸ್ಪ್ರೆಸ್ಸು ಹಾಸನ ಬಿಡೋಕ್ಕಿಂತ ಮೊದಲು ಬಾಗ ಅಪ್ಪನಘಟ್ಟಕ್ಕೆ ಬಂದು ನಿಂತಿದೆ. ಅಲ್ಲಿಂದ ಇಲ್ಲಿವರೆಗೂ ಹೋಗ್ತಾ ಇಲ್ಲ. ಪ್ರಯಾಣಿಕರಾಗಿ ನೀವೇನು ಅದರ ಬಗ್ಗೆ ಏನು ಮಾತಾಡ್ತೀರಾ?
ಸರ್, ಇವತ್ತು ಒಂದು ದಿವಸದ್ದಲ್ಲ ಅದು ಸಮಸ್ಯೆ, ಪ್ರತಿ ದಿವಸ ಹಿಂಗೆ ಆಗ್ತಾ ಇದೆ. 5:30ಕ್ಕೆ ಗಾಡಿ ಮಾಮೂಲಿ ಬಿಡ್ತಾ ಇದ್ದಾರೆ. ಅದಕ್ಕಿಂತ ಮೊದಲು ಭಾಳ ತೊಂದರೆ ಆಗ್ತಿತ್ತು. ನಾವೆಲ್ಲ ಸೇರಿಬಿಟ್ಟು ಪ್ರಯಾಣಿಕರೆಲ್ಲ ಗಲಾಟೆ ಮಾಡಿದ ಮೇಲೆ ಏನು ಮಾಡಿದ್ರು, 5:30 ಕರೆಕ್ಟಾಗಿ ಗಾಡಿ ಬಿಟ್ಬಿಟ್ಟು ಅಬ್ಬನಘಟ್ಟಕ್ಕೆ ತಂದ್ಬಿಟ್ಟು ಕಾಲು ಗಂಟೆ ನಿಲ್ಲಿಸೋರು. ಈಗೇನು ಮಾಡ್ತಾ ಇದ್ದಾರೆ, ಕುವೆಂಪು ಎಕ್ಸ್ಪ್ರೆಸ್ ಹಾಸನ್ ಬಿಟ್ಟ ಮೇಲೆ ಬಿಟ್ಟರು ಕೂಡ ಈ ಗಾಡಿನ ಇಲ್ಲೇ ಲಾಕ್ ಮಾಡಿ ಅದು ಅಬ್ಬನಘಟ್ಟ ಸ್ಟೇಷನ್ಗೆ ಬರೋವರೆಗೂ ವೇಟ್ ಮಾಡ್ತಾ ಇದ್ದಾರೆ. ಅಂತಂದರೆ 5:30ಕ್ಕೆ ಬಿಟ್ಟಿರೋ ಗಾಡಿ 6:30 ಆಗಿದೆ, 1 ಅವರ್ ಆಯಿತು. ಇಲ್ಲಿಗೆ ಬಂದ್ಬಿಟ್ಟು ಗಾಡಿ ನಿಲ್ಲಿಸ್ಕೊಂಡು ತುಂಬ ಪ್ರಯಾಣಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ರೈಲ್ವೆ ಇಲಾಖೆ ಈ ದುರಹಂಕಾರ ಅಂತ ಹೇಳಬೇಕು ಅಥವಾ ಅವ್ರಿಗೆ ಜನಕ್ಕೆ ತೊಂದರೆ ಕೊಡೋ ಉದ್ದೇಶದಿಂದ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಪ್ರಯಾಣಿಕರಿಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ ಸರ್. ನಮಗಂತೂ ತುಂಬ ತೊಂದರೆ ಆಗ್ತಾ ಇದೆ. ಇಲ್ಲಾಂದರೆ ಈ ರೈಲನ್ನ ನಿಲ್ಸಕ್ಕೆ ಹೇಳಿ, ಇಲ್ಲ ಅಂತಂದರೆ ಕರೆಕ್ಟ್ ಟೈಮಿಗೆ ಬಿಡೋಕೆ ಹೇಳಿ ಅಂತ ನಾವು ಬೇಡಿಕೆ ಇಡ್ತೀವಿ.
ಅಂದರೆ ಪ್ರಯಾಣಿಕರ ಅನುಕೂಲಕ್ಕಾಗಿ ರೈಲ್ವೆ ಇಲಾಖೆ ಇರೋದು, ರೈಲ್ ಬಿಡ್ತಾ ಇರೋದು.
ಹೌದು.
ಪ್ರಯಾಣಿಕರ ಅನುಕೂಲ ಮಾಡಿ, ಅನಾನುಕೂಲ ಮಾಡಬೇಡಿ ಅಂತ ನೀವು.
ಹೌದು ಸರ್, ಹೌದು ಸರ್. ಸಾರ್ವಜನಿಕರಿಗೆ ಅನುಕೂಲ ಆಗಂಗಿದ್ರೆ ಮಾತ್ರ ಈ ಟ್ರೈನ್ ಬಿಡಿ, ಇಲ್ಲ ಅಂತಂದರೆ ನೀವು ಇಲಾಖೆಗೆ ತೊಂದರೆ ಆಗುತ್ತೆ ಅಂದರೆ ಗಾಡಿನ ಬಿಡೋಕೆ ಹೋಗ್ಬೇಡಿ ಅಂತ. ನಾವು ಇಲ್ಲಾಂದರೆ ಅರಸೀಕೆರೆಯಲ್ಲಿ ನಿಲ್ಲಿಸಿದ್ರೆ 5:30ರಲ್ಲಿ ಬೇರೆ ಬಸ್ಸಾರು ಹತ್ಕೊಂಡು ಹೋಗ್ತಿದ್ವಿ. ಈ ಅಬ್ಬನಘಟ್ಟಕ್ಕೆ ಬಂದು ಇಲ್ಲಿ ಕಾಡೊಳಗೆ ಬಿಟ್ಟು ಜನ ಎಲ್ಲಿಗೆ ಹೋಗ್ತಾರೆ ಅನ್ನೋದು ಪ್ರಶ್ನೆ.
ಕೇಳಿ, ಕ್ವಶನ್ ಕೇಳಿ. सर, हम प्रतिदिन इस ट्रेन में जा रहे हैं हासन को। डेली 1 घंटे यहाँ पर खड़ा रहता, इसलिए हमारा या इसको कैंसिल कर दीजिए या फिर उसको टाइम पर जाने दीजिए। इधर से हम जाने को वो हमारा प्लान सब कुछ गड़बड़ हो रहा है। इस पर आप रेलवे अधिकारियों ने ज़रा गौर कीजिए, otherwise we can't tolerate this distance.
कितना साल तक तुम ट्रेन में चलता रहता है?
हम पिछले 5 साल से चल रहे हैं। हर बार यही कारनामा हो रहा है। इससे हम प्रयाणिक लोग बहुत तकलीफ में हैं। प्लीज़ आप, मैं गुजारिश करता हूँ रेलवे अधिकारियों को, प्लीज़ आप ट्रेन समय पर दीजिए, अदरवाइज़ कैंसिल कर दीजिए।
ಸರ್, ಇವತ್ತು 6267 ಗಾಡಿ ಸಂಖ್ಯೆ ಇವತ್ತು ಲೇಟಾಗಿ ನಿಂತಿದೆ. 1 ಗಂಟೆ ಆಯಿತು. ಪ್ರಯಾಣಿಕರೆಲ್ಲ ತೊಂದರೆ ಪಡ್ತಾ ಇದ್ದಾರೆ. ನಿಮಗೆ ಈ ಗಾಡೀಲಿ ಚಲಿಸ್ತಾ ಇದ್ದೀರಾ, ನಿಮ್ಗೆ ಏನು ಅನಿಸ್ತಾ ಇದೆ?
ಸರ್, ನಾವು 5:30ಲಿ ಬಿಟ್ಟಿದ್ದ ಗಾಡಿ 6:30 ಆದರೂ ಇಲ್ಲಿ ಅಬ್ಬನಘಟ್ಟ ಸ್ಟೇಷನಲ್ಲಿ ನಿಂತಿದೆ. ಜನಗಳು ತುಂಬ ಪರದಾಡ್ತಾ ಇದ್ದಾರೆ. ಆ ಗಾಡಿ ಹಾಸನಲ್ಲಿ ಇದ್ರೂ ಹಾಸನಲ್ಲೇ ಬಿಟ್ಟಿರಲಿಲ್ಲ. ಈ ಗಾಡಿ ತಂದ್ಬಿಟ್ಟು ಅಬ್ಬನಘಟ್ಟಕ್ಕೆ ಹಾಕೊಂಡಿದ್ದಾರೆ. ಆ ಅಬ್ಬನಘಟ್ಟದಿಂದ ಇನ್ನೂ ಹೊರಟಿಲ್ಲ. ಆ ಗಾಡಿ ಹಾಸನಿಂದ ಬರ್ತಿರೋ ಗಾಡಿ ಅಬ್ಬನಘಟ್ಟಕ್ಕೆ ಬರೋ ತನಕ ಇಲ್ಲಿ ಕಾಯಿಸ್ತಾ ಇದ್ದಾರೆ. ಜನಗಳೆಲ್ಲ ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ಗಾಡಿನ ತಗೊಂಡೋಗ್ಬೇಕಾದ್ರೆ ಬಾಗೇಶ್ಪುರಕ್ಕಾದರೂ ಹಾಕ್ಬೋದಾಯಿತು, ಅಲ್ಲಿ ಕ್ರಾಸ್ ಮಾಡ್ಬೋದಾಯಿತು. ಅಬ್ಬನಘಟ್ಟದಲ್ಲೇ ಹಾಕೊಂಬಿಟ್ಟು ಇದನ್ನು ಅದು ಹಾಸನಿಂದ ಬರೋ ಗಾಡಿ ಕಾಯಿಸ್ಕೊಂಡು ಕೂತಿದ್ದಾರೆ. ಜನಗಳೆಲ್ಲ ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಭಾರಿ ಮೈಸೂರಿಗೆ ಹೋಗೋರಿಗೆ ಎಲ್ಲರಿಗೂ ತುಂಬ ತೊಂದರೆ ಆಗುತ್ತೆ ಇದು. ಇಲ್ಲಿ ಮೈಸೂರಿಗೆ ಪೇಷಂಟ್ಗಳೆಲ್ಲ ಹೋಗ್ತಿರ್ತಾರೆ, ತುಂಬ ಸೀರಿಯಸ್ ಆಗಿರ್ತಾರೆ, ಹೋಗ್ಬೇಕಾಗಿರುತ್ತೆ. ಈಗ ಅವರೆಲ್ಲ ಇಲ್ಲೇ ಒಂದೊಂದು ಗಂಟೆ ಕೂತ್ಕೊಂಡು ಕಾದರೆ ಅವ್ರ ಪರಿಸ್ಥಿತಿ ಏನಾಗಬೇಕು? ಆಸ್ಪತ್ರೆಗೆ ಹೋಗೋರೇ ಇರ್ಬೋದು. ತುಂಬ ಕಷ್ಟ ಆಗ್ತಾಯಿದೆ ಇದು. ಇವರು ಅಟ್ಲೀಸ್ಟು ಇದನ್ನು ಬಾಗೇಶ್ಪುರಕ್ಕಾದರೂ ಹಾಕಿದರೆ ಅದು ಅಷ್ಟೊತ್ತಿಗೆ ಬರೋದು, ಅಲ್ಲೇ ಕ್ರಾಸ್ ಆಗಿಬಿಡೋದು, ಸ್ವಲ್ಪ ಬೇಗ ಹೋಗೋದು ಟ್ರೈನು. ಇದು ತುಂಬ ತೊಂದರೆ ಆಗ್ತಾಯಿದೆ.
ಸರ್, ಬೆಂಗಳೂರು ನಿಮ್ಹಾನ್ಸಿಂದ ಬಂದ್ವಿ ಪೇಸೆಂಟ್ ಕರ್ಕೊಂಡು. ಇಲ್ಲ 5:30 ಟ್ರೈನ್ ಬಿಡ್ತಲ್ಲಿ. ನಾವು ಹೊಳೆ ನರಸೀಪುರ, ಹೊಳೆ ನರಸೀಪುರ ಅಲ್ಲಿಂದ ಜೋಡಿಗುಬ್ಬಿ ಹೋಗ್ಬೇಕು ನಾವು. 7:30 ಲಾಸ್ಟ್ ಬಸ್ ನಮಗೆ. ಇವರು 5:30ಗೆ ಬಿಟ್ಟು ಇಲ್ಲಿ ಅಬ್ಬನಘಟ್ಟದಲ್ಲಿ ಬಂದು ಇಲ್ಲಿ ಕೊಳೆ ಹಾಕಿದ್ದಾರೆ ಟ್ರೈನು. ಈ ಹೆಚ್ಚಿಗೆ ಹಾಸನದ ಹತ್ರ ಹತ್ರ ಹೋಗೋದು ಗಾಡಿದು.
ನೀವು ಯಾವ ಊರಿಗೆ ಹೋಗ್ಬೇಕಾಯ್ತು?
ನಾವು ಉದ್ದೂರು ಹೊಸಳ್ಳಿಗೆ ಹೋಗ್ಬೇಕು ಸರ್, 7:30.
ಎಲ್ಲಿಂದ?
ಹಾಂ, ಅದು ಹೊಳೆ ನರಸೀಪುರದಿಂದ 7:30ಗೆ ಬಸ್ ಇದೆ ನಮಗೆ.
ಇದು ತಡವಾಗಿ ಚಲಿಸ್ತಾ ಇರೋದ್ರಿಂದ ನಿಮ್ಗೆ ಅಲ್ಲಿ ಬಸ್ ಸಿಗಲ್ಲ ಅಂತ.
ತೊಂದರೆ ತುಂಬ ಅಡಚಣೆ, ತುಂಬ ಇದಾಗಿದೆ ಸರ್. ಅಲ್ಲಿಂದ ನಾವು ಆಟೋ ಮಾಡ್ಕೊಂಡು ಹೋಗ್ಬೇಕು, 300-400 ರೂಪಾಯಿ ಕೊಡಬೇಕು. ತುಂಬ ಇದಾಗಿದೆ.